ಭೀಮನ್ಗೆ ಎರಡು ಮದುವೆ ಆಗಿತ್ತು. ಭೀಮ ದ್ರೌಪದಿಗೂ ಮುಂಚೆ ಇನ್ನೊಬ್ರನ್ನ ಮದುವೆ ಆಗಿದ್ದ. pandavaru ಎರಡು ಸಲ ವನವಾಸಕ್ಕೆ ಹೋಗಿದ್ರು. ಭೀಮ ಒಬ್ಬ ರಾಕ್ಷಸಿನ ಮದುವೆ ಆಗಿದ್ದ. ಈ ಭೀಮಾ ಹಿಡಂಬಿ ಲವ್ ಸ್ಟೋರಿ ಇಲ್ಲ ಅಂದಿದ್ರೆ ಮಹಾಭಾರತದ ಯುದ್ಧದಲ್ಲಿ arjuna ಸಾಯ್ತಾ ಇದ್ದ. ಎಸ್, ಸ್ಟೋರಿನ ಸ್ಟಾರ್ಟ್ ಮಾಡೋಣ. pandavaru ಎರಡು ಸಲ ವನವಾಸಕ್ಕೆ ಹೋಗ್ತಾರೆ. ಇದು ಮೊದಲನೇ ಸಲ ವನವಾಸಕ್ಕೆ ಬಂದಾಗ ನಡೆಯುವಂಥದ್ದೊಂದು ಕತೆ. ಇವರು pandavaru ವನವಾಸಕ್ಕೆ ಹೋಗ್ಬೇಕಾದ್ರೆ ಸಾಲ್ವಾ ಅರಣ್ಯ ಅಂತ ಒಂದು ಪ್ರಾಂತ್ಯಕ್ಕೆ ಹೋಗ್ತಾರೆ. ಸೊ ಆ ಪ್ರಾಂತ್ಯದಲ್ಲಿ ಒಬ್ಬ ಹಿಡಂಬ ಅನ್ನೋ ಒಂದು ಒಬ್ಬ ರಾಕ್ಷಸ ಇರ್ತಾನೆ. ಸೊ ಹಿಡಂಬ ಏನ್ ಮಾಡ್ತಾನೆ, ಈ pandavaru ಬರೋದನ್ನ ನೋಡ್ತಾನೆ. ಸೊ ಯಾರು ಇವ್ರು ಬರ್ತಾ ಇದಾರಲ್ಲ ಅಂದ್ಬಿಟ್ಟು ಏನ್ ಮಾಡ್ತಾನೆ, ತನ್ನ ತಂಗಿ ಹಿಡಂಬಿ ಹಿಡಂಬಿಗೆ ಏನ್ ಮಾಡ್ತಾನೆ, ಸೊ ಅಲ್ಲಿ ಯಾರೋ ಬರ್ತಾ ಇದಾರೆ ತಿಂದಾಕಣ ಅವ್ರನ್ನ, ಸೊ ನೋಡ್ಕೊಂಡ್ ಬಾ ಅಂತ ಹಿಡಂಬಿನ ಕಳಿಸ್ತಾನೆ. ಹಿಡಂಬಿಂದ ಏನೊಂದು ಗುಣ ಅಂತಂದ್ರೆ, ಇವಳು ಸ್ವಲ್ಪ ಸಾಫ್ಟ್ ಕಾರ್ನರ್ ಆಗಿರ್ತಾಳೆ. ಅಣ್ಣ ಹೇಳಿದ ತಕ್ಷಣ ಹಿಡಂಬಿ ಏನ್ ಮಾಡ್ತಾಳೆ, ಯಾರು ಬರ್ತಾ ಇದ್ದಾರೆ ಅಂತ ನೋಡೋಣ ಅಂತ ಹೋಗ್ತಾಳೆ. ಪಾಂಡವರಲ್ಲಿ ಅವಳು ಭೀಮನ್ನ ಫಸ್ಟ್ ನೋಡ್ತಾಳೆ. ಭೀಮನ ನೋಡಿದ ತಕ್ಷಣ ಹಿಡಂಬಿಗೆ ಒಂಥರ ಪ್ರೀತಿ ಹುಟ್ಟುತ್ತೆ. ಮೊದಲನೇ ನೋಟದಲ್ಲೇ ಒಂದು ಪ್ರೀತಿ ಹುಟ್ಟುತ್ತೆ. ಸೊ ಮೊದಲನೇ ನೋಟದಲ್ಲೇ ಪ್ರೀತಿ ಹುಟ್ಟಿದಾಗ ಹಿಡಂಬಿ ಏನ್ ಮಾಡ್ತಾಳೆ, ತನ್ನ ರಾಕ್ಷಸದೊಂದು ರೂಪ ಇರುತ್ತಲ್ಲ, ಸೊ ಅದನ್ನ ಒಂದು ಬ್ಯೂಟಿಫುಲ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಏನ್ ಮಾಡ್ತಾಳೆ, ಭೀಮನ ಹತ್ರ ಹೋಗ್ತಾಳೆ. ಒಂದು ಒಂಥರ ಫಿಟ್ಟು, ಫಿಸಿಕ್ಕು, ಬ್ಯೂಟಿ, ಭೀಮನ್ ಬ್ಯೂಟಿ ಎಲ್ಲ ನೋಡಿ ಒಂಥರ ಫಿದಾ ಆಗ್ಬಿಟ್ಟಿರ್ತಾಳೆ. ಭೀಮನ ಹತ್ರ ಹೋಗಿ, ನಾನು ಈ ಥರ ಹಿಡಂಬನ ತಂಗಿ, ಸೊ ಈ ಥರ ನಮ್ಮ ಅಣ್ಣ ನಿಮ್ಮನ್ನೆಲ್ಲರನ್ನೂ ತಿಂದಾಕ್ತಾನೆ, ನಾನು ನಿಮ್ಮನ್ನೆಲ್ಲರನ್ನೂ ಒಂದು ಪ್ರೊಟೆಕ್ಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತ ಹೇಳ್ತಾಳೆ. ಸೊ ಹಂಗೆ ಅವಳು ಲವ್ನು ಎಕ್ಸ್ಪ್ರೆಸ್ ಮಾಡ್ತಾಳೆ. ಭೀಮನ್ಗೆ ಹೇಳಿದ ತಕ್ಷಣ ಭೀಮ ಒಪ್ಕೊಳ್ಳೋಕೆ ರೆಡಿ ಇರಲ್ಲ, ನನಗೆ ಮದುವೆ, ಈ ಪ್ರೀತಿ ಇವೆಲ್ಲ ಬೇಡ ಅನ್ನೋ ಥರ ಭೀಮ ಇರ್ತಾನೆ. ಸಡನ್ನಾಗಿ ಹಿಡಂಬ ಅಟ್ಯಾಕ್ ಮಾಡ್ತಾನೆ. ಇವರಿಬ್ರು ಸ್ಟೋರಿ ನಡಿಬೇಕಾರೆ ಸೊ ಹಿಡಂಬ ಎಲ್ಲಿಂದ ಬಂತ ಅಂತ ಅನ್ನೋದು ನೀವು ಯೋಚನೆ ಮಾಡೋದಾದ್ರೆ, ಅವಳು ಸ್ವಲ್ಪ ಸಾಫ್ಟ್ ಕಾರ್ನರ್ ಆಗಿರ್ತಾಳೆ, ಇವಳು ಏನೋ ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ಅವಳು ಹಿಂದೆನೇ ಬಂದಿರ್ತಾನೆ. ಲವ್ ಸ್ಟೋರಿಲಿ ಏನಾಗುತ್ತೆ, ಹಿಂಗ್ ನೋಡ್ತಾ ಇದ್ದ ತಕ್ಷಣ ಇವ್ನು ಹಿಡಂಬದ ಅಟ್ಯಾಕ್ ಮಾಡ್ತಾನೆ. ಸೊ ಅಟ್ಯಾಕ್ ಮಾಡಿದ ತಕ್ಷಣ ಏನ್ ಮಾಡ್ತಾನೆ, ಭೀಮನ್ಗೂ ಹಿಡಂಬನ್ಗೂ ದೊಡ್ಡ ಫೈಟ್ ನಡೆಯುತ್ತೆ. ಸೊ ಹಿಡಂಬ ಡೆತ್ ಆಗ್ತಾನೆ. ಆಮೇಲೆ ಅವಳು ಭೀಮನ್ಗೆ ಪುನಃ ಅವಳನ್ನ ಮದುವೆ ಆಗುವಂತ ಪುನಃ ಅಪ್ರೋಚ್ ಮಾಡ್ತಾಳೆ. ಭೀಮ ಒಪ್ಕೊಳ್ಳಲ್ಲ. ಸೊ ಭೀಮ ಒಪ್ಕೊಳ್ದೇ ಇದ್ದಾಗ ಕುಂತಿ ಹತ್ರ ಹೋಗ್ತಾಳೆ. ಕುಂತಿ ಹತ್ರ ಇರೋ ವಿಚಾರಗಳನ್ನ ಹೇಳ್ತಾಳೆ. ಸೊ ಕುಂತಿ ಏನು ಮಾಡ್ತಾಳೆ, ಅಲ್ಲೇ ಫ್ಯಾಮಿಲಿ ಡಿಸ್ಕಷನ್ ಮಾಡಿ ಒಂದು ಕಂಡೀಷನ್ ಹಾಕ್ತಾರೆ. ಕಂಡೀಷನ್ ಏನಂದರೆ, ಈ ಕಾಡಲ್ಲಿ ಇರೋಷ್ಟು ದಿನ ನೀ ಭೀಮನ ಜೊತೆ ಸಂಸಾರ ಮಾಡ್ಬೋದು, ನಾವು ಮದುವೆ ಮಾಡ್ಕೊಡ್ತೀವಿ, ಈ ಕಾಡು ಬಿಟ್ಟ ಮೇಲೆ ಭೀಮನ್ನ ಬಿಟ್ಬಿಡ್ಬೇಕು, ಭೀಮನು ನಿನ್ನ ಬಿಟ್ಟು ಬರ್ತಾನೆ ಅನ್ನೋ. ಅವಳು ಭೀಮನ್ನ ಇಷ್ಟಪಟ್ಟಿರೋ ಕಾರಣ ಸೊ ಒಪ್ಕೋತಾಳೆ. ಒಪ್ಕೊಂಡು ಏನು ಮಾಡ್ತಾಳೆ, ಭೀಮನ್ ಜೊತೆ ಮದುವೆ ಆಗುತ್ತೆ, ಕಾಡಲ್ಲಿ ವಾಸ ಮಾಡ್ತಾಳೆ. ಕಾಡಲ್ಲಿ ವಾಸ ಮಾಡ್ಬೇಕಾದ್ರೆ ಇವ್ರಿಗೊಬ್ಬ ಮಗ ಹುಡ್ತಾನೆ, ಅವನ ಹೆಸರೇ ಘಟೋತ್ಕಜ ಅಂತ. ಸೊ ಈ ಭೀಮಂದು ಈ ಲವ್ ಸ್ಟೋರಿ ನಡೀಲಿಲ್ಲ ಅಂದಿದ್ರೆ ಸೊ arjuna ಸಾಯ್ತಾ ಇದ್ದ. ಈ ಮಹಾಭಾರತ ಯುದ್ಧದಲ್ಲಿ the most beautiful love story ಅನ್ಸುತ್ತೆ ಇದು. ನಾವು ಮಹಾಭಾರತದಲ್ಲಿ arjuna ನ ತುಂಬಾ ಹೈಲೈಟ್ ಮಾಡ್ತೀವಿ ನಾವು. ಸೊ arjuna ನ ಉಳಿಸ್ಬೇಕಾದ್ರೆ ಈ ಘಟೋತ್ಕಚ ತನ್ನ ಪ್ರಾಣನೇ ಕೊಟ್ಟಿರ್ತಾನೆ. ಸೊ ಇಂಥ ಎಲ್ಲ ಒಂದು ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳನ್ನ ನಾವು ಮಾರ ಮಹಾಭಾರತದಲ್ಲಿ ಮರ್ತಿರ್ತೀವಿ. ಇಂಥ ಇನ್ಸಿ ಇನ್ಸಿಡೆಂಟ್ಗಳನ್ನ ನಾನು ವಿಡಿಯೋಸ್ ಮಾಡ್ತಾ ಹೋಗ್ತೀನಿ. ಧನ್ಯವಾದಗಳು.